ಇಲ್ಲ. ಆದ್ರೆ ಇದನ್ನ ಇನ್ನೊಂದಷ್ಟು ಕಾರ್ಯಾಚರಣೆ ವಿಸ್ತರಿಸಬೇಕಾಗಿತ್ತು ಅಂತ ಈಗ ಸಿದ್ದರಾಮಯ್ಯ ಅವರು ನಿಮ್ಗೆ ಗೊತ್ತಿದೆ, ಅವರು ಸ್ಟೇಟ್ಮೆಂಟ್ ಕೊಟ್ಟರು ನೋಡಿ, ಎಲ್ಲದಕ್ಕೂ ಯುದ್ಧ ಒಂದೇ ಕಾರಣ ಅಲ್ಲ, ರಾಜತಾಂತ್ರಿಕ ಮಾರ್ಗಗಳು ಅನುಸರಿಸಬೇಕು ಅಂತ ಹೇಳಿದ ತಕ್ಷಣ ಸಿದ್ದರಾಮಯ್ಯ ವಿರುದ್ಧವಾಗಿ ಬಿಜೆಪಿ ಮತ್ತು ಮಾಧ್ಯಮಗಳು ದೊಡ್ಡದಾಗಿ ಪ್ರಚಾರ ಮಾಡಿಬಿಟ್ಟು ಸಿದ್ದರಾಮಯ್ಯ ಪಾಕಿಸ್ತಾನದಲ್ಲಿ ಫೇಮಸ್ ಆಗ್ಬಿಟ್ಟಿದ್ದಾರೆ ಅಂತ ಸುದ್ದಿಗಳನ್ನು ಮಾಡ್ತಾರೆ. ಅದೇ ಮಾತನ್ನ ಟ್ರಂಪ್ ಅವರು ಹೇಳಿದ ತಕ್ಷಣನೇ ಇವತ್ತು ಬಿಜೆಪಿ ಭಕ್ತಗಣ ಬಾಯಿ ಮುಚ್ಕೊಂಡು ಸುಮ್ಮನೆ ಅದನ್ನ ಪಾಲಿಸ್ತಾರೆ. ಅದ್ರ ಅರ್ಥ ಏನು? ಕಾಂಗ್ರೆಸ್ನವ್ರು ಏನ್ ಮಾತಾಡಿದ್ರು ಏನ್ ಮಾಡಿದ್ರು ಎಲ್ಲ ತಪ್ಪು, ಬಿಜೆಪಿ ಅವರು ಏನ್ ಮಾಡಿದ್ರು ಏನೆಲ್ಲ ಮಾಡಿದ್ರು ಅದೆಲ್ಲ ಕರೆಕ್ಟ್ ಅನ್ನುವಂಥದ್ದಾದ್ರೆ ಹೆಂಗ್ ಸರ್ ಇದು? ಏನು ಸೈನಿಕ ಸೈನ್ಯ ಬೇರೆ, ಭಾರತ ಸರ್ಕಾರ ಬೇರೆ ಸರ್. ನಾವು ಕೇಳ್ತಿರೋದು ಸರ್ಕಾರವಲ್ಲ, ಯಾವುದೇ ಸರ್ಕಾರ ಇರಲಿ, ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ನಾಳೆ ಬೆಳಿಗ್ಗೆ ಜನತಾದಳ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, ದೇಶದ ರಕ್ಷಣೆ ವಿಚಾರಕ್ಕೆ ಬಂದಾಗ ದೇಶದ ಜನರ ಪರವಾಗಿ ಕಾಳಜಿ ಇದೆ ನಮ್ಮ ಶಾಸಕರಿಗೆ. ಆ ಜ ದೇಶದ ಜನರ ಪ್ರಾಣಕ್ಕೆ ಬೆಲೆ ಕೊಟ್ಟು ಅವರ ಕಾಳಜಿಯನ್ನು ಇಟ್ಕೊಂಡು ಅವ್ರು ಪ್ರಶ್ನೆ ಮಾಡಿದರೆ ಬಿಟ್ರೆ ಅವ್ರು ಬೇರೆ ಉದ್ದೇಶದಿಂದ ದುರುದ್ದೇಶದಿಂದ ಅಲ್ಲ ಅವ್ರು ಮಾಡಿರುವಂತದ್ದು. ಹಾಗೆ ದೇಶದ ಜನರ ಪ್ರಾಣ ಇಷ್ಟೆಲ್ಲ ಕಳ್ಕೊಂಡ್ಮೇಲೆ ಸುಮ್ಮನೆ ಇರ್ಬೇಕಾ? ಈಗ ನೋಡಿ ಸರ್, ಬಿಜೆಪಿ ಸರ್ಕಾರ ಬಂದ್ಮೇಲೆ ಎಷ್ಟು ಜನರ ಪ್ರಾಣಗಳು ನಾಶ ಆಗಿದೆ ಭಾರತ ದೇಶದಲ್ಲಿ ಗೊತ್ತಾ ನಿಮ್ಗೆ? ಈಗ ಪುಲ್ವಾಮಾ ಅಟ್ಯಾಕ್ ಆಯಿತು, ನಲವತ್ತೆಂಟು ಜನ ಸೈನಿಕರು ಸತ್ರು. ಪೆಹಲ್ಗಾವ್ ಆಯಿತು, ಡೆಲ್ಲಿನಲ್ಲಿ ಏಳ್ನೂರು ಜನ ರೈತರು ಹೋರಾಟ ಮಾಡಿದ್ರೆ ತೀರ್ಕೊಬಿಟ್ರು. ದೆಹಲಿನಲ್ಲಿ ಕೋಮುಗಲಭೆಗಳಾದಾಗ ತೀರ್ಕೊಬಿಟ್ರು. ಎಷ್ಟೋ ರೈಲ್ವೆ ದುರಂತಗಳು ನಡೀತು ಮೋದಿ ಸರ್ಕಾರದಲ್ಲಿ, ಸುಮಾರು ನೂರ ಅರವತ್ತು ಜನ ರೈಲ್ವೆ ದುರಂತದಲ್ಲಿ ಜನ ಸತ್ತೋದ್ರು. ಹಾಗಾದ್ರೆ ವಿರೋಧ ಪಕ್ಷಕ್ಕೆ ಸುಮ್ಮನೆ ಕೂತಿರ್ಬೇಕಾ? ಜನ ಸಾಯ್ತಾ ಇದ್ರು. ಜವಾಬ್ದಾರಿಯುತವಾದಂತ ವಿರೋಧ ಪಕ್ಷವಾಗಿ ಕ್ವಶನ್ ಮಾಡ್ತೀವಿ, ಯಾಕಪ್ಪ ನಿಮ್ಮ ಆಡಳಿತ ವೈಫಲ್ಯ ಇದೆ, ಯಾಕೆ ಈ ತರದ ಒಂದು ವೈಫಲ್ಯ ಇದೆ, ಜನರ ಪ್ರಾಣಗಳ ರಕ್ಷಣೆ ಕೊಡಿ, ಈ ತರದ ಘಟನೆಗಳು ಮರುಕಳಿಸಬಾರ್ದು ಅಂತ ಕಾಳಜಿಯಿಂದ ನಾವು ಕೇಳಿದ ತಕ್ಷಣ ನಾವೇನ್ ದೇಶದ್ರೋಹಿಗಳಾಗ್ಬಿಡ್ತೀವಾ? ಕಂಪನಿ ಅಂತ ಏನಿದೆ ಅದು ತಯಾರಿಕೆಯನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಿನ್ನೆ ಸ್ಟೇಟ್ಮೆಂಟ್ ಅನ್ನ ಡೊನಾಲ್ಡ್ ಟ್ರಂಪ್ ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಅಮೆರಿಕದ ವಸ್ತುಗಳಿಗೆ ಯಾವುದೇ ರೀತಿಯ ಸುಂಕವನ್ನು ವಿಧಿಸಬಾರದು ಅಂತ ಹೇಳ್ಬಿಟ್ಟು ಅವರಷ್ಟಕ್ಕೆ ಅವರೇ ಘೋಷಣೆಯನ್ನು ಮಾಡ್ಕೊಂತಾರೆ. ಇನ್ನು ಮೂರನೇ ಪ್ರಶ್ನೆ, ಈ ದೇಶದ ಅಗರ್ಭ ಶ್ರೀಮಂತ ಕಾರ್ಪೊರೇಟ್ ಕುಲದ ಅಂಬಾನಿ ಅವರು ನಿನ್ನೆ ಹೋಗ್ಬಿಟ್ಟು ಕತಾರ್ನಲ್ಲಿ ಟ್ರಂಪ್ ಅವರನ್ನ ಭೇಟಿ ಆಗ್ತಾರೆ. ಈ ಎಲ್ಲವನ್ನು ನೋಡಿದಾಗ ನಮ್ಗೆ ಅನಿಸುವಂತದ್ದು ಏನು ಅಂತಂದ್ರೆ, ಎಲ್ಲೋ ಒಂದು ಕಡೆಗೆ ನಮ್ಮ ನರೇಂದ್ರ ಮೋದಿ ಸರ್ಕಾರ ಇವತ್ತು ಅಂತಾರಾಷ್ಟ್ರೀಯ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ, ಟ್ರಂಪ್ನ ಪರವಾಗಿ, ಈ ದೇಶದ ಕಾರ್ಪೊರೇಟ್ ಕಂಪನಿಗಳ ಒಂದು ಒತ್ತಡಕ್ಕೆ ಮಣಿದು ಇವರು ಕದನ ವಿರಾಮ ಮಾಡಿದರ ಹೊರತು ದೇಶದ ಜನರಿಗೆ ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ಅಲ್ಲ ಅನ್ನುವಂಥದ್ದು ಇಲ್ಲಿ ಪರಿಸ್ಪಷ್ಟವಾಗಿ ನಮಗೆ ಅರ್ಥ ಆಗ್ತಾ ಇದೆ. ಇಂತಹ ಒಬ್ಬ ತಲೆಗೆಟ್ಟಂತಹ ಮತ್ತು ಭಾರತ ದೇಶ ಸಾರ್ವಭೌಮತೆ ಹಾಳು ಮಾಡ್ತಾರಂತ ಟ್ರಂಪ್ನ ಪರವಾಗಿ ಈ ದೇಶದ ಪ್ರಧಾನಮಂತ್ರಿ ಹೋಗಿ ಮೊನ್ನೆ ಚುನಾವಣಾ ಪ್ರಚಾರ ಅಮೆರಿಕದಲ್ಲಿ ಮಾಡಿದ್ರು. ಏನಂತ ಹೇಳಿದ್ರು? My friend, India ಕಾ ಫ್ರೆಂಡ್ ಡೊನಾಲ್ಡ್ ಟ್ರಂಪ್ ಅಂತ ಹೇಳ್ತಾರೆ. ಅಂದ್ರೆ ಇಂಥ ಟ್ರಂಪ್ ಭಾರತ ದೇಶದ ಸಾರ್ವಭೌಮತೆಯನ್ನು ಹಾಳು ಮಾಡಿ ಭಾರತ ದೇಶದ ಹಿತಾಸಕ್ತಿಗೆ ಧಕ್ಕೆಯನ್ನು ತಂದು ಇವತ್ತು ಭಾರತ ದೇಶದಲ್ಲಿ ಜನರು ಯೂಸ್ ಮಾಡುವಂತ ಔಷಧಿಗಳ ಬೆಲೆಗಳನ್ನ ಏರಿಕೆ ಮಾಡಬೇಕು ಅಂತ ಹೇಳ್ತಾರಂತ, ಆಪಲ್ ಕಂಪನಿಯನ್ನು ನಿಲ್ಲಿಸಬೇಕು ಅಂತ ಹೇಳ್ತಾರಂತ ತೆರಿಗೆ ಇಲ್ದಿರ ಅಮೆರಿಕ ವಸ್ತುಗಳು ಮಾರಾಟ ಮಾಡಬೇಕು ಅಂತ ಹೇಳ್ತಕ್ಕಂಥ ಟ್ರಂಪ್ಗೆ ಯಾಕೆ ಇಲ್ಲಿ ತನಕ ಕೂಡ ನರೇಂದ್ರ ಮೋದಿ ಸರ್ಕಾರ ಸರಿಯಾದಂತ ಉತ್ತರವನ್ನು ಕೊಡ್ಲಿಲ್ಲ? ಮೋದಿ ಅವರು ಯಾಕೆ ಮೌನವನ್ನು ವಹಿಸಿದ್ದಾರೆ ಅನ್ನುವಂಥದ್ದು ಇವತ್ತು ನಾವು ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ಅದರಿಂದ ಬಂಧುಗಳೇ, ಇಲ್ಲಿ ದೇಶದ ಹಿತಾಸಕ್ತಿಯನ್ನ ನಾವು ಗಮನದಲ್ಲಿಟ್ಕೊಂಡು ನಾವು ಪ್ರಶ್ನೆಗಳನ್ನು ಮಾಡ್ತಾ ಇದೀವಿ ಹೊರತು ಬೇರೆ ಉದ್ದೇಶವನ್ನು ಇಟ್ಕೊಂಡು ಅಲ್ಲ. ಆದ್ದರಿಂದ ನಾವು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇರುವಂತದ್ದು ಏನು, ಕೊತ್ತೂರು ಜಿ ಮಂಜುನಾಥ್ ಅವರು ಹೇಳಿರುವಂತ ಹೇಳಿಕೆ ಏನಿದೆ ಅದು ಒಂದು ಜವಾಬ್ದಾರಿಯುತವಾದಂತ ಜನಪ್ರತಿನಿಧಿಯಾಗಿ ಇಪ್ಪತ್ತೆಂಟು ಜನ ಸಾಮಾನ್ಯ ಜನರನ್ನ ಸಾಯಿಸಿದಂತ ಉಗ್ರರನ್ನ, ಆ ನಾಲ್ಕು ಜನ ಉಗ್ರರು ಎಲ್ಲಿ ಹೋದ್ರು ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇರೋದು. ಅವರನ್ನ ಹಿಡೀರಿ, ಅವರನ್ನ ಗಲ್ಲಿಗೆ ಹಾಕ್ತೀರಾ, ಅವ್ರನ್ನ ಏನ್ ಮಾಡ್ತೀರಾ ಅಂತ ದೇಶದ ಜನರ ಪ್ರಶ್ನೆ ಕೇಳ್ತಾರೆ, ಅವ್ರು ಉತ್ತರ ಕೊಡಿ ಅಂತ ನಾವು ಕೇಳ್ತಾ ಇದ್ರು ಬಿಟ್ರೆ ನಾವಿನ್ನು ಬೇರೆದೇನು ಮಾತಾಡ್ತಾ ಇಲ್ಲ. ಇನ್ನು ಎರಡನೇ ಪ್ರಶ್ನೆ ನಮ್ದಿರೋಂಥದ್ದು, ಆ ಇವತ್ತು ಬಿಜೆಪಿ ಅವರು ನಮ್ಮ ಮೇಲೆ ಒಂದು ದಾಳಿಯನ್ನು ಮಾಡ್ತಾ ಇದ್ದಾರೆ. ಈ ಮುಂಬೈನ ತಾಜ್ ಹೋಟೆಲ್ ಮೇಲೆ ದಾಳಿ ಮಾಡಿದಂತ ಟ್ವೆಂಟಿ ಸಿಕ್ಸ್ ಲೆವೆನ್ ದಾಳಿಯ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ಏನ್ ಮಾಡ್ತು ಅಂತ ನಿಮಗೆ ಹೇಳಲಿಕ್ಕೆ ನೆನಪು ಮಾಡ್ತೀನಿ ಬಿಜೆಪಿ ಅವರಿಗೆ. ಅವತ್ತು ಉಗ್ರರ ದಾಳಿ ನಡೆದಾಗ ಸೈ ಏನು ಅಜ್ಮಲ್ ಕಸಾಬ್ ಅನ್ನುವಂಥ ಉಗ್ರರನ್ನ ಜೀವಂತವಾಗಿ ಹಿಡಿದು ಆತನನ್ನ ಗಲ್ಲಿಗೆ ಹಾಕಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೆರಿಕದ ಭಯೋತ್ಪ ಸಾರಿ ಪಾಕಿಸ್ತಾನದ ಭಯೋತ್ಪಾದನೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಿಳಿಸ್ಕೊಟ್ಟಂತದ್ದು ಅವತ್ತಿನ ಸರ್ಕಾರ. ಅವತ್ತು ಪ್ರಧಾನಮಂತ್ರಿ ಆಗಿರ್ಬೋದು, ಗೃಹ ಮಂತ್ರಿ ಅವತ್ತು ಆ ಘಟನೆಗೆ ಕ್ಷಮೆಯನ್ನು ಯಾಚಿಸ್ತಾರೆ. ಅವತ್ತು ಮಹಾರಾಷ್ಟ್ರದಲ್ಲಿ ಇದ್ದಂತ ಮುಖ್ಯಮಂತ್ರಿ ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಇವತ್ತು ಇಷ್ಟು ದೊಡ್ಡ ದಾಳಿ ಆದಾಗ, ಸೈನಿಕರು ತೀರ್ಕೊಂಡಾಗ ನೀವು ಯಾರಿಗೆ ಇವತ್ತು ಏನನ್ನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಬದಲಿಗೆ ಇವತ್ತು ಸೈನ್ಯಕ್ಕೆ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷ ಅವಮಾನ ಮಾಡ್ತಾ ಇದೆ, ಬಿಜೆಪಿ ಪಕ್ಷ ಅವಮಾನ ಮಾಡ್ತಾ ಇದೆ, ಒಂದು ಚರ್ಚೆಗೆ ಬರೋಣ. ನಿನ್ನೆ ಕಾಂಗ್ರೆಸ್ ಪಕ್ಷದ ವಿಜಯ್ ಶಾ ಅನ್ನುವಂತ ಒಬ್ಬ ಸಂಸದ ಇವತ್ತೇನು ನಮ್ಮ ಸೇನಾಧಿಕಾರಿಯಾಗಿರುವಂತ ಸೋಫಿಯಾ ಕುರೇಶಿ ಅನ್ನುವಂತ ಒಂದು ಹೆಣ್ಣು ಮಗಳು ಇವತ್ತು ದೇಶದ ಸೈನ್ಯಾಧಿಕಾರಿ ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ಅವರನ್ನ ಧರ್ಮವನ್ನ ಇಟ್ಕೊಂಡು ಅವ್ರಿಗೆ ಅವಮಾನ ಮಾಡಿರೋದಕ್ಕೆ ಸುಪ್ರೀಂ ಕೋರ್ಟ್ ನಿನ್ನೆ ಛೀಮಾರಿ ಹಾಕಿದೆ ಬಿಜೆಪಿ ನಾಯಕರಿಗೆ.